Hi friends, welcome back to my YouTube channel Manavi Umesh Kannada vlogs. ನೋಡಿ, ನಾನು, ನನ್ನ ಹಸ್ಬೆಂಡ್ ಮತ್ತು ಮೋಕ್ಷಿ ಮೂರು ಜನ ಸಹ ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಮೂರು ಜನಕ್ಕೂ ಹುಷಾರಿಲ್ಲ. ಸೊ ಗಂಟ್ಲೇನೋ ಇನ್ಫೆಕ್ಷನ್ ಆಗಿದೆ ಅಂತೆ. ಸೊ ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಮೋಕ್ಷಿ ನೋಡಿ, ಚೇಂಜ್ ಇರದೆ ಚಾಕ್ಲೇಟ್ ಕೊಡೋಕ್ಕೆ ಅಂತ ಡಾಕ್ಟ್ರ್ ಇಟ್ಕೊಂಡಿರ್ತಾರಲ್ಲ, ಆ ಚಾಕ್ಲೇಟ್ಗೆ ಹೋಗಿದ್ದಾನೆ ಅವನು. ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದು ಫುಲ್ ರೆಸ್ಟ್ ಮಾಡಿ ಸಂಜೆಗೆ ಅಕ್ಕ ಕಾಲ್ ಮಾಡಿದ್ರು. ಅಕ್ಕ ಕಾಲ್ ಮಾಡಿರಲಿಲ್ಲ, ಗೊಂಬೆ ಕಾಲ್ ಮಾಡಿದ್ಲು. ಆಂಟಿ ಆಚೆ ಹೋಗೋಣ, ಇವತ್ತಾದರೂ ನೀವು ಕರೆದಾಗೆಲ್ಲ ಬರಲ್ಲ ಅಂತೀರ, ಇವತ್ತಾದರೂ ಹೋಗೋಣ ಅಂತ ಅಂದ್ಲ. ನಮಗೂ ಈ ಹಾಸ್ಪಿಟಲ್ಗೆ ಹೋಗೋದು, ಮಾತ್ರೆ ಟ್ಯಾಬ್ಲೆಟ್ ಇವೆಲ್ಲಪ್ಪ ಬೇಜಾರಾಗೋಗಿತ್ತು. ಸೊ ಆಚೆ ಹೋದರೆ ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾ ಗೊಂಬೆ ಹೋಗೋಣ ಅಂತ ಹೇಳಿ ಸುಮ್ಮನೆ ಆಚೆ ಹಾಗೆ Long drive ಅಷ್ಟೇ, ಏನಾದರೂ ಸ್ನ್ಯಾಕ್ಸ್ ತಿಂದ್ಕೊಂಡು Long drive ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇನ್ನು ನಾವು ಜಾಸ್ತಿ ಆಚೆಗೆ ಬಂದರೆ ಏನಾದರೂ ಚಾಟ್ಸ್ ಏನಾದ್ರು ತಿನ್ನಬೇಕು ಅಂತ ಆಚೆಗೆ ಬಂದರೆ ಇದೇ Chats centre ಗೆ ಬರೋದು. ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ, ಮುಂದೆ ತೋರಿಸ್ತೀನಿ. ಬಟ್ ಟೇಸ್ಟೂ ಚೆನ್ನಾಗಿದೆ. ಪಾನಿಪುರಿ ಅವನಿಗೆ ಒಂದು ಖಾಲಿ ಪುರಿ. Say hi. Mokshi, Mokshi say hi. ಅವನು ಐಸ್ ಕ್ರೀಮ್ ಒಳಗೋಗ್ತಾನೆ ಅವನು. ಮೋಕ್ಷಿ ಅವತ್ತು ಐಸ್ ಕ್ರೀಮ್ ಕೇಳ್ತಿದ್ದ, ಬಟ್ ನಾವು ಅವತ್ತು ಐಸ್ ಕ್ರೀಮ್ ಕೊಡಿಸ್ಲಿಲ್ಲ. ಯಾಕಂದರೆ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದು ಅಂತ ಹೇಳ್ಬಿಟ್ಟು ಮೆಡಿಷನ್ ತಗೋತಿದ್ದು ಅಂತ ಕೊಡಿಸ್ಲಿಲ್ಲ. ದಹಿ ತಿನ್ಬೋದಿತ್ತು, ಬೇಡ, ಪಾನಿ ಒಳಗೋಗ್ಲಿ, ಬೇಡ ಬೇಡ.
ಪಾಪ ಐಸ್ ಕ್ರೀಮ್ ನೋಡ್ತಾನೆ.
ನಾಳೆ ಬೇರೆ ಟೆಂಪಲ್ಗೆ ಹೋಗಬೇಕು, ಮನೆ ದೇವ್ರದ್ದು.
ನಾಳೆ ಸ್ಕೂಲ್ ಇದೆ.
ನಿಂಗೂ ಚೇರ್ ಬೇಕಾ ಮೋಕ್ಷಿ? ಸರ್ ಬೇಕಾ?
ಆಂಟಿ, ನಾಳೆ ಸ್ಕೂಲ್ ಇದೆ.
ಏಕೆ ಸಂಡೇ?
ಇವ್ರೊಬ್ರದ್ದೇ ತಕೊಳ್ಳಿ.
ಎಂತ ಗೊತ್ತಾ?
ನಾವು ಆಂಟಿ ಜೊತೆ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ. ಅಕ್ಕ ಜೊತೆ ಮತ್ತೆ ನಾವು ಮೋಕ್ಷಿ ಜೊತೆ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ. Hi viewers, my name is Pratiksha. Support aunty's channel.
ಸ್ವಲ್ಪ ತಿನ್ನೋದ್ ಕಲಿ ಮೋಕ್ಷು.
ಆ ಮೋಕ್ಷಿ, ಆ ಮೋಕ್ಷಿ, ಆ ಆ ಮೋಕ್ಷಿ,
ಮೋಕ್ಷು.
ಇತ್ತಿನೂ ಸರಿ ಹೋಗುತ್ತೆ. ಅಡಿ ಖಾಲಿ, ಇದ್ರಲ್ಲಿ ಏನೂ ಇಲ್ಲ.
ನಾವು ತಿನ್ನಂಗ್ ಅನ್ಸ್ತಿದೆ.
ಬೇಡ, ತಿನ್ಬೇಡ ನೀನು.
ಪಾನಿಪುರಿ ಏನ್ ತಿಂದ್ರು ಏನ್ ಇರುತ್ತೆ ಅಂತ ಇಷ್ಟ ಆಗುತ್ತೆ ನಿಮ್ಗೆ? ಇಷ್ಟನೇ ಇದು?
ಗೋಲ್ಗಪ್ಪ ಇಷ್ಟ ನಂಗೆ.
ಮೊದಲು ಗೋಲ್ಗಪ್ಪ ನಂಗೆ ಇಷ್ಟ. ನಂಗೂ ಇಷ್ಟ. ನಂಗೆ ನಮ್ಮ ಚಂದ್ರಾಪುರದಲ್ಲಿ ಒಬ್ರು.
ದಹಿಪುರಿ ಎಲ್ಲಿದ್ಯಾ?
Thank you ಅಕ್ಕ.
ಆ್ಯಕ್ಚುಲಿ ನನಗೆ ಪಾನಿಪುರಿ ಎಲ್ಲ ಇಷ್ಟನೇ ಆಗಲ್ಲ. ನಾನು ಚಾಟ್ ಸೆಂಟರ್ಗೆ ಬಂದರೆ ದಹಿ ಒಂದೇ ತಿನ್ನೋದು. ಬಟ್ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಪಾನಿ ತಿಂದರೆ ಸ್ವಲ್ಪ ಗಂಟಲು ಸರಿ ಹೋಗುತ್ತೇನೋ ಅಂತ ಹೇಳ್ಬಿಟ್ಟು ಪಾನಿಪುರಿ ತಗೊಂಡೆ. ಬಟ್ ನನಗೆ ಪಾನಿಪುರಿ ಇಷ್ಟ ಆಗಲ್ಲಪ್ಪ.
Tasty, very tasty.
ನೀನು ಹೇಳು, tasty tasty.
Tasty tasty.
Very tasty.
Very tasty.
ನಾಚ್ಕೊಂಬಿಟ್ಟ ಮಕ್ಷಿ.
ಕಳ್ಳ. ಹಾಯ್, ಇದು Chats centre. ಪಾನಿಪುರಿ ತಿಂತಾ ಇರೋದು ನಾವು. ತುಂಬಾ ಟೇಸ್ಟಿಯಾಗಿ ಮಾಡ್ತಾ ಇದ್ದೀವಿ. ಇಲ್ಲೂ ಬನ್ನಿ ನೀವು ಪ್ಲೀಸ್. ನಾನು ಇವತ್ತು ಶ್ರೀ ಗುರು ರಾಘವೇಂದ್ರ Chats centre ಮುಂದೆ ಇದ್ದೀನಿ. ಇಲ್ಲಿ ಪಾನಿಪುರಿ ತುಂಬ ಸ್ಪೆಷಲ್ಲು. ಬಟ್ ಇಲ್ಲಿ ಬೇರೆ ಥರ ಚಾಟ್ಸು ಸಿಗುತ್ತೆ. For example noodles, gobi manchurian, fried rice ಮತ್ತು ಐಸ್ ಕ್ರೀಮೂ ಸಿಗುತ್ತೆ. ಇಲ್ಲಿ ನನಗೆ ದಹಿಪುರಿ ಅಂದರೆ ತುಂಬ ಇಷ್ಟ. ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ದಹಿಪುರಿ. ಮತ್ತು ಇದು ಬಂದು ಮತಿ ಪ್ಲೇ ಹೋಮ್ ಮುಂದೆ ಎದುರುಗಡೆ ಇರೋದು, ಸಪ್ತಗಿರಿ ಎಕ್ಸ್ಟೆನ್ಷನಲ್ಲಿ. ಇಲ್ಲಿ ನೀವು ಬಂದು ಒಂದ್ಸತಿ ಟ್ರೈ ಮಾಡಿ. ನೀವು ಬಂದರೆ ಮತ್ತೆ ಮತ್ತೆ ಬರ್ತೀರ. Thank you. ನಿಮ್ಮ ನೇಮ್? ಇವರು ಶಿವಕುಮಾರ್ ಅಂಕಲ್, ಇಲ್ಲಿ ಚಾಟ್ ಸೆಂಟರ್ ಲೀಡ್ ಮಾಡ್ತಾರೆ.
ಬೇರೆ ಸ್ಟೆಪ್. ಬಾಯ್ ಹೇಳಿ. ನನಗೆ ಬಾಯ್ ಹೇಳ್ತೀಯಲ್ಲ, ಅಲ್ಲಿ ಬಾಯ್ ಹೇಳಿ ಅಂದಿದ್ದು ನಾನು. ನನಗೆ ಬಾಯ್ ಹೇಳ್ಬಿಟ್ಟು ನನ್ನನ್ನೇ ಇಲ್ಲೇ ಬಿಟ್ಟು ಹೋಗಂಗವ್ರೆ ಇವರು.
ಹಾಗೆ ಒಂದು ಐಸ್ ಕ್ರೀಮ್ ತಿಂದು ಒಂದು long drive.
Ice cream ತಿಂದ್ವಾ, ಪಾನಿಪುರಿ ತಿಂದ್ವಾ?
ಎರಡು ತಿಂದ್ವಿ. ಇವತ್ತು ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಹಾಯ್ ಮಕ್ಷಿ, ಹ್ಯಾಪಿನಾ ಮಕ್ಷಿ? ಯಾಕೆ ಕಿವಿ ಮುಚ್ಕೊಂಡಿರೋದು?
ಅಪ್ಪಿ. ನಾನು ಜೋರಾಗಿ ಮಾತಾಡ್ತೀನಂತ ಅದಕ್ಕೆ ಮೋಕ್ಷಿ ಕಿವಿ ಮುಚ್ಕೊಂಡಿದ್ದಾಳೆ.
ಮೋಕ್ಷ ಎಂಜಾಯ್ ಮಾಡ್ತಿದ್ಯಾ ಮೋಕ್ಷು?
ಹಂಗೆಲ್ಲ ಮಾತಾಡಬಾರ್ದು. ಮಕ್ಷಿ, ಖುಷಿ ಆಯ್ತಾ ನಿನಗೆ? ಎಷ್ಟು ಖುಷಿ ಆಯ್ತು ಮಕ್ಷಿ?
ನಿಗೂ ಕುಡಿಯಾತ.
ನನಗೂ ಖುಷಿ ಆಯ್ತು ಮಕ್ಷಿ.
ನಂಗೂ ಕುಡಿಯಾತ.
ಹೊಡ್ಕೊಂಡು ಯಾಕಂದ ಹುಷಾರು.
ಅಕ್ಕ ಹಿಂದೆ ಬರ್ತಿದ್ದಾರೆ ಮೋಕ್ಷಿ ಹತ್ರ. ನಮ್ಮನೆಯವ್ರು ಏನಂತ ಕೇಳ್ತಿದ್ರು ಗೊತ್ತಾ ಅಕ್ಕ? ನೀವು ಫೋನ್ ಮಾಡಿ ಕಟ್ ಮಾಡಾದ್ಮೇಲೆ ಯಾಕೆ ಹೇಳು ಮೋಕ್ಷಿ.
ಹೇಳು ಮೋಕ್ಷು.
ಅಕ್ಕ ಯಾಕೆ ನನಗೆ ಹಾಕಿದ?
ಹ್ಮ್. ಹ್ಮ್.
ಯಾಕೆ ಎತ್ತತೀಯ?
ಹ್ಮ್.
ಎದುರಿಸ್ತೀಯಾ?
ಹ್ಞೂ ಮೋಕ್ಷು.
ಯಾಕಂದ್ರೆ ಆಂಟಿನೇ ಹೇಳ್ತಾರೆ ಅವ್ರ ದೆವ್ವ ಅಂತ, ಅದಕ್ಕೆ ನಾನು ಹೇಳ್ದೆ.
ಯಾರ್ದೋಲ?
ಯಾವ ದೇವರು? ನಾರಾಯಣ.
ಇಲ್ಲ ಇಲ್ಲಿ ಮೋಕ್ಷಿ, ಮೋಕ್ಷಿ.
ಮೋಕ್ಷಿ ಆಗ್ಲೇ ಅಕ್ಕ, ಗೊಂಬೆ ನಾನು ಇಷ್ಟನಾ ಆಂಟಿ ಇಷ್ಟನಾ ಅಂದರೆ ಆಂಟಿ ಇಷ್ಟ ಅಂತಾನೆ.
ಹೌದು, ನನ್ ಕಂಡ್ರೆ ಇಷ್ಟ ಜಾಸ್ತಿ. Very good Mokshu, thank you Mokshu.
Mokshi, ನಿನ್ ಜೊತೆ ಮಾತಾಡಲ್ಲ ನಾನು.
ನೀವು ಇಷ್ಟ ಅಕ್ಕ ಅಂದು ಮಕ್ಷಿ.
ನೀವು ಅಕ್ಕ ಇಷ್ಟ.
ಇಲ್ಲ, ನಿನ್ ಬರೀ ಆಂಟಿ ಇಷ್ಟ, ನಂಗೆ ಗೊತ್ತು.
ಅಲ್ಲಿ ನೀರು. ನೀರು.
ನೀಲ್ ನೀಲು.
ಪಾನಿ.
ಪಾನಿ. ಇದು ಯಾರ ಜೊತೆ ಗೊತ್ತಾ ಅಕ್ಕ? ಅಲ್ಲಿ ಮೇಲ್ಗಡೆ ಮನೆ ಮಕ್ಕಳು ಮಾತಾಡ್ತಾರಲ್ಲ ಹಿಂದಿಲಿ, ಅದ್ರ ಜೊತೆಗೆ. ಹ್ಞೂ.
ಬಾಯ್, ನಂದು ಎಕ್ಸಾಮ್ ಇದೆ, ಆಮೇಲೆ ನೆಕ್ಸ್ಟ್ ಟೈಮ್.
ಬಾಯ್ ಹೇಳು ಅಕ್ಕಂಗೆ, ಬಾಯ್ ಹೇಳು. ಬಾಯ್ ಗೊಂಬೆ.
ಬಾಯ್ ಬಾಯ್.
ಕೈ ತೆಗಿ ನೀನು. ಹ್ಞೂ, ಬಾ ಬಾಯ್ ಹೇಳು. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಮೋಕ್ಷಿ ಪ್ರತಿಕ್ಷಣ ಬಾ ಬಾ ಅಂತ ಹೇಳಿ ಕರಿತಿದ್ದ, ಬಿಟ್ಟೋದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಪ್ಸೆಟ್ ಆದ.
ಅಪ್ಪ, ಅಕ್ಕ ಬರ್ದಿರ.
ಸ್ವಲ್ಪ ಟೈಮ್ ಆಚೆ ಹೋಗಿ ಬಂದಿದ್ದಂತೂ ಮೈಂಡ್ ರಿಲ್ಯಾಕ್ಸ್ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.